ರಾಜ್ಯದ ಎಲ್ಲ ದಲಿತ ಸಂಘಟನೆಗಳನ್ನ ಮಾನ್ಯ ಎಚ್.ಸಿ. ಮಹಾದೇವಪ್ಪನವರು, ಮಾನ್ಯ ಸಿದ್ದರಾಮಯ್ಯನವರು ಆ ಸಭೆಗಳನ್ನ ಮಾಡಿ, ಆ ಸಭೆಗಳಿಗೆ ಹಣವನ್ನು ಕೊಟ್ಟು ಪ್ರತಿಯೊಬ್ಬ ದಲಿತ ಸಂಘಟನೆಯ ಕಾರ್ಯಕರ್ತನನ್ನು ಕೂಡ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಪರ್ಚೇಸ್ ಮಾಡಿದರೆ, ಪರಿವರ್ತನೆ ಮಾಡಿದ್ದಾರೆ. ಸನ್ಮಾನ್ಯ ದೇವನೂರು ಮಹಾದೇವ ಅವರು ಬಂದು ಗುಂಡ್ಲುಪೇಟೆನಲ್ಲಿ ಸುನಿಲ್ ಬೋಸ್ ಪರವಾಗಿ ಅವರು ಪ್ರಚಾರ ಮಾಡಿರ್ತಕ್ಕಂಥದ್ದಕ್ಕೆ ಆಧಾರ ಇದೆ. ಮಾವಳ್ಳಿ ಶಂಕರ್ ಅನ್ನೋರು ಹಿಂದೂದರ ಹೊನ್ನಾಪುರ ಅವರು ಬಂದು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿರೋದಕ್ಕೆ ನನ್ನ ಹತ್ರ ಆಧಾರಗಳಿದೆ.
ನೀವ್ ಯಾಕೆ ಕಾಂಗ್ರೆಸ್ ಪರವಾಗಿ ಪ್ರಚಾರಕ್ಕೆ ಹೋಗ್ಬಾರ್ದು, ಮತ್ತೊಂದು ಪರವಾಗಿ ಹೋಗ್ಬೇಕಂದ್ರೆ ನೀವ್ ಯಾರು ಡಿಸೈಡ್ ಮಾಡ್ಲಿಕ್ಕೆ ಅಂತ ಹೇಳಿ ಸಾಹಿತಿಗಳು.
ನೀವ್ ಯಾಕೆ ದಲಿತರ ಕಾಲೋನಿಗಳಿಗೆ ಹೋಗಿ ದಲಿತರ ದಿಕ್ ತಪ್ಪಿಸ್ತೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಂತ ಹೇಳ್ತೀರಿ, ಅಂಬೇಡ್ಕರ್ ವಾದಿಗಳಂತ ಹೇಳ್ತೀರಿ, ನಾವು ಈ ದೇಶದಲ್ಲಿ ಸಂವಿಧಾನದ ಜಾರಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀರಿ. ಸಂವಿಧಾನವನ್ನ ಜಾರಿ ಮಾಡಿದ್ರೆ ಕಾಂಗ್ರೆಸ್, ನಾವ್ಯಾಕೆ ಹೋರಾಟ ಮಾಡಬೇಕಾಗಿತ್ತು?
ದಲಿತ ಸಮುದಾಯದ ಕೋಟಾದಲ್ಲಿ ಶಾಸಕರಾಗ್ತಾರೆ, ಸಚಿವರಾಗ್ತಾರೆ. ದಲಿತರದ ಉದ್ಧಾರದ ವಿಚಾರಕ್ಕೆ ಬಂದಾಗ ಯಾರಿಗೂ ಕೂಡ ಬಾಯೇ ಬರೋದಿಲ್ಲ, ಬಾಯಿಗೆ ಬೀಗ ಹಾಕೊಂಡ್ಬಿಟ್ಟಿರ್ತಾರೆ.
ಇತರೆ ಪಕ್ಷಗಳಲ್ಲಿ ಗೆಲ್ತಕ್ಕಂಥ SC ST ಜನಪ್ರತಿನಿಧಿಗಳು, MLA MPಗಳು ಮೂಗುದಾರ ಹಾಕಿಸಿಕೊಂಡ ಎತ್ತುಗಳ ತರ ಇರ್ತಾರೆ, ಮೂಗುದಾರ ಹಾಕಿಸಿಕೊಂಡ ಎತ್ತುಗಳ ತರ ಇರ್ತಾರೆ. ಸಿದ್ದರಾಮಯ್ಯನವ್ರಿಗೆ ದಲಿತರ ಅಭಿವೃದ್ಧಿ ಬೇಕಾಗಿಲ್ಲ, ದಲಿತರ ಹೆಸರಿನಲ್ಲಿ ವೋಟ್ ಬೇಕು. ಸಿದ್ದರಾಮಯ್ಯನವ್ರಿಗೆ ದಲಿತರ ಅಭಿವೃದ್ಧಿ ಬೇಕಾಗಿಲ್ಲ, ದಲಿತರ ಹೆಸರಿನಲ್ಲಿ ವೋಟ್ ಬೇಕು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಾವೇನಾದರೂ ರಾಜಕೀಯವನ್ನು ಮಾಡಬೇಕನ್ನೋದಾದ್ರೆ, ರಾಜಕಾರಣ ಅಧಿಕಾರವನ್ನು ಪಡ್ಕೊಳ್ಬೇಕಂದ್ರೆ BSP ಅನಿವಾರ್ಯ. ಯಾಕೆ ಸ್ವತಂತ್ರ ರಾಜ್ಯಾಧಿಕಾರ ಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 78 ವರ್ಷ ಆಗಿದೆ. ಇವತ್ತಿನವರೆಗೂ ಲಕ್ಷಾಂತರ ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದೆ. ಇದಕ್ಕೆ ಯಾರು ಕಾರಣ? ನಮ್ಮನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ 55 ವರ್ಷ ಆಳಿದೆ. BJP ಈಗ ನರೇಂದ್ರ ಮೋದಿ, ವಾಜಪೇಯಿ ಎಲ್ಲ ಸೇರಿ 16-17 ವರ್ಷ ಆಗುತ್ತೆ. ಉಳಿದ ಪಕ್ಷಗಳಿವೆ.
ಸರ್, ನೀವು ಬೇರೆ ಪಕ್ಷಗಳು, ಬೇರೆ ವ್ಯಕ್ತಿಗಳನ್ನು ನೀವು ಟೀಕೆ ಮಾಡೋದಕ್ಕಿಂತ ದಲಿತ ಸಮುದಾಯಕ್ಕೆ ಮೀಸಲಿರ್ತಕ್ಕಂಥ ಕ್ಷೇತ್ರದಿಂದ ಆಯ್ಕೆ ಆದಂತಹ MPಗಳು, ಕೇಂದ್ರ ಸಚಿವರು, ಇಲ್ಲೇ ಆಯ್ಕೆಯಾದಂತಹ ಶಾಸಕರು ಮತ್ತು ಸಚಿವರುಗಳು ದಲಿತ ಸಮುದಾಯದ ಕೋಟಾದಲ್ಲಿ ಶಾಸಕರಾಗ್ತಾರೆ, ಸಚಿವರಾಗ್ತಾರೆ. ಆದರೆ ದಲಿತರದ ಉದ್ಧಾರದ ವಿಚಾರಕ್ಕೆ ಬಂದಾಗ ಯಾರಿಗೂ ಕೂಡ ಬಾಯೇ ಬರೋದಿಲ್ಲ, ಬಾಯಿಗೆ ಬೀಗ ಹಾಕೋಬಿಟ್ಟಿರ್ತಾರೆ. ಈಗ ಸಾಕಷ್ಟು ರಾಜ್ಯ ಸರ್ಕಾರದಲ್ಲಿ ಅನುದಾನದ ಬೇರೆ ಬೇರೆ ಕಡೆ ಹೋಗ್ತದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಮೀಸಲಾತಿಯಿಂದ ನಾಯಕರಾದವರು ಆ ಮೀಸಲು ಕ್ಷೇತ್ರದ ಜನಗಳ ಬಗ್ಗೆ, ಸಮುದಾಯದ ಬಗ್ಗೆ ಕಾಳಜಿ ನಿಲ್ವಲ್ಲ ಯಾಕೆ ಅಂತ?
ಇಲ್ಲ, ಇದನ್ನ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಆದರೆ ಸ್ವತಂತ್ರ ಪೂರ್ವದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಬಿಟ್ಟಿದ್ದಾರೆ ಅದನ್ನು. What Congress and Gandhi have done to untouchable ಅನ್ನೋ ಪುಸ್ತಕದಲ್ಲಿ, Untouchables and Childrens of the Ghetto ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇತರೆ ಪಕ್ಷಗಳಲ್ಲಿ ಗೆಲ್ತಕ್ಕಂಥ SC ST ಜನಪ್ರತಿನಿಧಿಗಳು, MLA MPಗಳು ಮೂಗುದಾರ ಹಾಕಿಸಿಕೊಂಡ ಎತ್ತುಗಳ ಥರ ಇರ್ತಾರೆ, ಮೂಗುದಾರ ಹಾಕಿಸಿಕೊಂಡ ಎತ್ತುಗಳ ಥರ ಇರ್ತಾರೆ, ಬಾಯಿ ಕಟ್ಟಿಸಿಕೊಂಡ ನಾಯಿಗಳ ಥರ ಇರ್ತಾರೆ ಅಂತ. ಬಹುಶಃ ಇಷ್ಟೂ ಕಠಿಣವಾಗಿ ನಾವ್ಯಾರೂ ಮಾತಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಠಿಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಹೇಳ್ಬಿಟ್ಟಿದ್ದಾರೆ. ಯಾಕೆ ಅಂತೇಳಿದ್ರೆ, ಇವ್ರಿಗೆ ತಮ್ಮ ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಾರೆ, ಯಾರು ಇವ್ರಿಗೆ ಬಿ ಫಾರಂ ಕೊಟ್ಟಿರ್ತಾರೆ, ಹೈಕಮಾಂಡ್ ಮೇಲೆ ಇರ್ತಕ್ಕಂಥ ನಿಷ್ಠೆ ಇವ್ರಿಗೆ ಈ ಕ್ಷೇತ್ರ ಯಾರ ಹೋರಾಟದಿಂದ ಬಂದಿದ್ದಾರೆ, ಯಾರ ಹೋರಾಟದಿಂದ ಬಂದಿದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳ ಮೇಲೆ ನಿಷ್ಠೆ ಇಲ್ಲ. ಮತ್ತು ಯಾವ ಸಮಾಜದಿಂದ ಆಯ್ಕೆ ಆಗ್ತಾರೆ ಆ ಸಮಾಜದ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಅನೇಕ ಉದಾಹರಣೆಗಳನ್ನ ನಾವು ಕೊಡ್ಬೋದು. ಇವತ್ತಿಗೆ ಕರ್ನಾಟಕದಲ್ಲಿ ಭಾಳ ಬೆಸ್ಟ್ ಎಕ್ಸಾಂಪಲ್ ಯಾವುದಪ್ಪ ಅಂತಂದರೆ SCP TSP ಯೋಜನೆ. ಈ SCP TSP ಯೋಜನೆ ಈ ವರ್ಷ ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ 39,000 ಕೋಟಿ ಹಣವನ್ನು ನಾವು SCP TSP ಯೋಜನೆ ಕೊಟ್ಟಿದ್ದೀವಿ ಅಂತೇಳಿ ಸರ್ಕಾರ ಹೇಳುತ್ತೆ. ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪನವರು ಇದ್ದಾರೆ, HC Mahadevappa, ದಲಿತ ಸಮುದಾಯದವರು, ದಲಿತರು, ನಾನೂ ದಲಿತ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ಆ 37 ಹೋಮ್ ಮಿನಿಸ್ಟ್ರು ಕೂಡ ಶೆಡ್ಯೂಲ್ ಕಾಸ್ಟು ಜಿ ಪರಮೇಶ್ವರ್ ಅವರು, ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಕಾಂಗ್ರೆಸ್ಸು, KH ಮುನಿಯಪ್ಪನವರು ಏನು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ. ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ಕಳೆದ ಸಾಲಿನಲ್ಲಿ, ಆರ್ಥಿಕ ಸಾಲಿನಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ 11,000 ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿಕೊಂಡ್ರು. ಈ ಆರ್ಥಿಕ ಸಾಲಿನಲ್ಲಿ ಸುಮಾರು 15,000 ಕೋಟಿಯನ್ನು ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಅದರರ್ಥ ಏನು? ಈ ಯೋಜನೆ ಕೇವಲ SC STಗಳ ಮುಖಕ್ಕೆ, ಬಾಯಿಗೆ ತುಪ್ಪ, ಮೂಗಿಗೆ ತುಪ್ಪ ಸವರದಷ್ಟೇ. ಆದರೆ ಆ ಯೋಜನೆಯ ಸಂಪೂರ್ಣ ಹಣವನ್ನು ಇತರ ಯೋಜನೆಗಳಿಗೆ ಬಳಸಿದ್ದಾರೆ. ಸೊ ಇದ್ರ ಬಗ್ಗೆ ರಾಜ್ಯಾದ್ಯಂತ ಹೋರಾಟ, ಬಹುಜನ್ ಸಮಾಜ ಪಾರ್ಟಿ ಜುಲೈ 26ನೇ ತಾರೀಕು ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತು. ಈಗ ಪ್ರತಿ ವಿಧಾನಸಭಾ ಕೇಂದ್ರಗಳಲ್ಲಿ ಹೋಬಳಿ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹಣದ ವರ್ಗಾವಣೆ ನಿಲ್ಲಬೇಕು. ನೀವು ಯಾವ ಉದ್ದೇಶಕ್ಕೆ ಯೋಜನೆಯನ್ನು ತಂದಿದ್ದೀರಿ ಆ ಉದ್ದೇಶಕ್ಕೆ ಈ ಹಣ ಬಳಕೆ ಆಗಬೇಕು. ನಾವು ಸರ್ಕಾರಕ್ಕೆ, ಮಂತ್ರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ, SC ST MLAಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಹಣದಲ್ಲಿ ನೀವು 39,000 ಕೋಟಿ ಹಣ ಈ ವರ್ಷ ಇದೆ, ಮುಂದಿನ ಆರ್ಥಿಕ ವರ್ಷದಲ್ಲಿ 40,000 ಕೋಟಿ ಮೇಲೆ ಹೋಗುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು, ಈ ಹಣ SCP TSP ಹಣದಲ್ಲಿ ಕೇವಲ 5,000 ಕೋಟಿ ಹಣವನ್ನು ಶಿಕ್ಷಣಕ್ಕೆ ಎತ್ತಿಟ್ರೆ ಪ್ರೈಮರಿ ಶಾಲೆಯಿಂದ ಹಿಡಿದು PhDವರೆಗೆ, ಈವನ್ ಎಂಜಿನಿಯರಿಂಗ್, ಮೆಡಿಕಲ್ ಆಲ್ಸೋ ಉಚಿತ ಶಿಕ್ಷಣವನ್ನು SC STಗಳಿಗೆ ಕೊಡ್ಬೋದು ವಿದ್ಯಾರ್ಥಿಗಳಿಗೆ. ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಡಬಲ್ ಮಾಡ್ಬೋದು. ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಾಸ್ಟೆಲ್ಗಳಿಗೆ ಹೊಸ ಬಿಲ್ಡಿಂಗ್ ಕಟ್ಕೊಡ್ಬೋದು, ಲೈಬ್ರರಿಗಳನ್ನ ಆ ಬಿಲ್ಡಿಂಗಲ್ಲಿ ತೆಗಿಬೋದು, ಒಬ್ಬ ಲೈಬ್ರರಿನ ನೇಮಕ ಮಾಡ್ಬೋದು, ಕಂಪ್ಯೂಟರ್ ಸೆಂಟರ್ನ ತೆಗಿಬೋದು, ಕಂಪ್ಯೂಟರ್ ಟ್ಯೂಟರ್ನ ನೇಮಕ ಮಾಡ್ಬೋದು. ಇಡೀ ಶಿಕ್ಷಣವನ್ನು ಶಿಕ್ಷಣವನ್ನು ಉತ್ತಮ ಅತ್ಯುತ್ತಮ ಶಿಕ್ಷಣ ಕೇಂದ್ರಗಳನ್ನಾಗಿ ಹಾಸ್ಟೆಲ್ ಮತ್ತು ಕಾಲೇಜುಗಳನ್ನ SC STಗಳಿಗೆ ನಿರ್ಮಾಣ ಮಾಡಿಕೊಡ್ಬೋದು. ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಅದಾಗಬೇಕು ಅಂತಕ್ಕಂಥದ್ದು ನಮ್ಮದು. ಎರಡನೇದು, ಈ ರಾಜ್ಯದಲ್ಲಿ ನಿರುದ್ಯೋಗಿಗಳಿದ್ದಾರೆ, ಲಕ್ಷಾಂತರ ಜನ SC ST ನಿರುದ್ಯೋಗಿಗಳಿದ್ದಾರೆ. ಅವರೆಲ್ರಿಗೂ ಸರ್ಕಾರ ಮೊದಲನೇದಾಗಿ ಕೇಂದ್ರ ರಾಜ್ಯ ಸರ್ಕಾರಗಳು ಸರ್ಕಾರಿ ಉದ್ಯೋಗಗಳನ್ನ ನಾಶ ಮಾಡ್ತಾ ಇವೆ, ಭರ್ತಿ ಮಾಡ್ತಾ ಇಲ್ಲ. ಆದರೆ ಅವರೆಲ್ರಿಗೂ ಕನಿಷ್ಠ ಒಬ್ಬೊಬ್ಬ ನಿರುದ್ಯೋಗಿಗೆ ಸ್ವಯಂ ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ 1-1 ಕೋಟಿ ಅನುದಾನವನ್ನು ಕೊಡ್ಬೋದು. ಅದಕ್ಕೆ 5,000 ಕೋಟಿ ಹಣವನ್ನು ಮೀಸಲಾಗಿಡ್ಬೋದು. 5,000 ಕೋಟಿ ಹಣವನ್ನು ಮೀಸಲು ಮಾಡಿ ಆ ಒಬ್ಬೊಬ್ಬ ನಿರುದ್ಯೋಗಿಗೆ ಸ್ವಯಂ ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ ಟ್ರೈನಿಂಗ್ ಕೊಟ್ಟು ಆತನಿಗೆ ಅನುದಾನ 1 ಕೋಟಿ ಅನುದಾನವನ್ನು ಕೊಟ್ಟರೆ ಅವನು ತಾನು ಉದ್ಯೋಗಿ ಆಗಲ್ಲ, ನಾಲ್ಕಾರು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಉದ್ಯೋಗದಾತ ಆಗ್ತಕ್ಕಂಥ ಕೆಲಸ ಮಾಡ್ಬೋದು. ರಾಜ್ಯದಲ್ಲಿರ್ತಕ್ಕಂಥ ಬಡ SC STಗಳು ಇವತ್ತಿಗೂ ಮನೆ ಇಲ್ಲದೆ ಇರ್ತಕ್ಕಂಥ, ನಿವೇಶನಗಳಿರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಲಕ್ಷಾಂತರ ಜನ ಇದ್ದಾರೆ. ಕೇವಲ 5,000 ಕೋಟಿಯನ್ನು ಮೀಸಲಾಗಿಟ್ಟರೆ, 5,000 ಕೋಟಿ ಹಣವನ್ನು ಮೀಸಲಾಗಿಟ್ಟರೆ ಕೇವಲ 15-10 ವರ್ಷಗಳಲ್ಲಿ ರಾಜ್ಯದ ಎಲ್ಲ SC ST ಬಡವರಿಗೆ ಮನೆ ಕಟ್ಕೊಡ್ಬೋದು. 15,000 ಕೋಟಿ ಆಗುತ್ತೆ. ಇನ್ನು 3,000 ಕೋಟಿಯನ್ನು ಏನಾದರೂ ನಮ್ಮ ಆರೋಗ್ಯಕ್ಕೆ SC STಗಳ ಬಡ ರೋಗಿಗಳಿಗೆ ಸಾಮಾನ್ಯ ಆಸ್ಪತ್ರೆಯಿಂದ ಹೈಟೆಕ್ ಆಸ್ಪತ್ರೆ ಒಳಗೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ 2,000ರಿಂದ 3,000 ಕೋಟಿ ಹಣವನ್ನು ನಿಗದಿ ಮಾಡಿದ್ರೆ ಖಂಡಿತ ನಾನು ಹೇಳ್ತೀನಿ ಪ್ರತಿಯೊಬ್ಬ SC ST ರೋಗಿಗಳಿಗೂ ಕೂಡ ಉಚಿತ ಶಿಕ್ಷಣವನ್ನು ಕೊಡ್ಬೋದು. ಇನ್ನೊಂದಿದೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ, ಬೋವಿ ನಿಗಮ, ಈ ಎಲ್ಲ SC STಗಳಿಗೆ ಸಂಬಂಧಪಟ್ಟಂಥ ನಿಗಮಗಳಲ್ಲಿ ಭೂ ಒಡೆತನ ಯೋಜನೆ ಅಂತಿದೆ. ಆ ಭೂ ಒಡೆತನ ಯೋಜನೆಗೆ ಪ್ರತಿ ವರ್ಷ 5,000 ಕೋಟಿಯನ್ನು ಎತ್ತಿಟ್ಬಿಟ್ರೆ ಭೂಮಿಯನ್ನು ಖರೀದಿ ಮಾಡಿ ಆ ಭೂಮಿಗೆ ಬೋರ್ವೆಲ್ ಮತ್ತು ಆ ಎಲೆಕ್ಟ್ರಿಸಿಟಿ ಸಂಪರ್ಕವನ್ನು ಒದಗಿಸಲಿಕ್ಕೆ ಒಂದು 5,000 ಕೋಟಿ ಹಣವನ್ನು ಎತ್ತಿಟ್ಟರೆ 10 ವರ್ಷಗಳಲ್ಲಿ ಭೂಮಿ ಇಲ್ಲದೆ ಇರತಕ್ಕಂಥ ಎಲ್ಲ ಕೃಷಿ ಕಾರ್ಮಿಕರಿಗೆ SC STಗಳಿಗೆ ಭೂಮಿಯನ್ನು ಕೊಡ್ಬೋದು. ಮತ್ತು ಇವತ್ತು
ಅಲ್ಲ ಸರ್, ಈ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರಿಗೆ thanks ಹೇಳ್ತೀರಾ ಅಂತ? ಯಾಕಂದರೆ ಫಸ್ಟ್ ಅವ್ರು CM ಆಗಿದ್ದಾಗ ದಲಿತರಿಗೆ ಒಂದಷ್ಟು ಹಣಗಳನ್ನು ಮೀಸಲಿಟ್ಟು ಆ ಆರ್ಥಿಕ ವರ್ಷದಲ್ಲೇ ಖರ್ಚು ಮಾಡಬೇಕು ಅಂತೇಳಿ ಒಂದು ಆದೇಶ ತಂದವರು ಸಿದ್ದರಾಮಯ್ಯನವರು. ಈಗ ನೀವು ಹೇಳ್ತಾ ಇದ್ದೀರಿ ಸಿದ್ದರಾಮಯ್ಯನವರು ಇಟ್ಟಿದ್ರು, ತೆಗೆದುಕೊಂಡ್ರು, ಅಷ್ಟು ಹಣವನ್ನು ನಾವು ಇಟ್ಕೊಂಡ್ರೆ ಇಡೀ ದಲಿತ ಸಮುದಾಯ ಅಪ್ಡೇಟ್ ಆಗ್ಬಿಡುತ್ತೆ, ಉದ್ಧಾರ ಆಗುತ್ತೆ ಅಂತ. ಈಗ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ CM ಆಗಿದ್ದರು, ಈ ಥರದ ಯೋಜನೆಗಳು ಅಲ್ಲಿ ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತ ಕೇಳ್ತಾರೆ ಕಾಂಗ್ರೆಸ್ನವರು.
ಬಹಳ ವಿಶೇಷ ಏನಂತಂದರೆ ಸಿದ್ದರಾಮಯ್ಯನವ್ರಿಗೆ ದಲಿತರ ಅಭಿವೃದ್ಧಿ ಬೇಕಾಗಿಲ್ಲ, ದಲಿತರ ಹೆಸರಿನಲ್ಲಿ ಓಟ್ ಬೇಕು. ಅದಕ್ಕೆ ದಲಿತರೇ ಸಾವಿರಾರು ಕೋಟಿ ಹಣ ಇಡ್ತಾರೆ. ಆ ಯೋಜನೆಯ 90% ಹಣವನ್ನು ಬೇರೆ ಯೋಜನೆಗಳಿಗೆ ಖರ್ಚು ಮಾಡ್ತಾರೆ. ಮೆಟ್ರೋ ಖರ್ಚು ಮಾಡ್ತಾರೆ, ರಸ್ತೆ ಮಾಡೋಕ್ಕೆ, ಸೇತುವೆಗಳನ್ನ ಕಟ್ಟಲಿಕ್ಕೆ, PWD work ಮಾಡಲಿಕ್ಕೆ ಖರ್ಚು ಮಾಡ್ತಾರೆ, ನೀರಾವರಿ ವರ್ಕ್ಗೆ ಖರ್ಚು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಹೇಳಿದ್ನಲ್ಲ, 40,000 ಕೋಟಿ ಹಣದಲ್ಲಿ 25,000 ಕೋಟಿಯನ್ನು ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ಆರೋಗ್ಯಕ್ಕೆ, ಮನೆ ಕಟ್ಕೊಡ್ಲಿಕ್ಕೆ, ಜಮೀನು ಕೊಡಲಿಕ್ಕೆ. ಮತ್ತು ಇವತ್ತು ಮಹಿಳಾ ಸಂಘಗಳು ಜಾಸ್ತಿ ಇದೆ SC STಗಳಲ್ಲಿ. ಕ್ಕಿಂತ ಉನ್ನತವಾದಂತಹ ಕೆಲಸವನ್ನು ಅಕ್ಕ ಮಾಯಾವತಿಯವರು ಮಾಡಿದ್ದಾರೆ. ಉದಾಹರಣೆಗೆ ಜೋ ಸರ್ಕಾರಿ ಜಮೀನು ಹೇ ಓ ಹಮಾರಾ ಅಂತ ಒಂದು ಸ್ಕೀಮ್ ಮಾಡಿದ್ರು. ಸರ್ಕಾರಿ ಭೂಮಿಯನ್ನು SC STಗಳಿಗೆ, ಹಿಂದುಳಿದ ಜಾತಿಗಳ ಬಡವರಿಗೆ ಕೊಡಲಿಕ್ಕೆ ಸುಮಾರು 1 ಕೋಟಿ 10 ಲಕ್ಷ ಎಕರೆ ಜಮೀನನ್ನು ಕೊಟ್ಟಿದ್ದಾರೆ. ನೀವು SCP TSP ಬೇಕಾಗಿಲ್ಲ ಅದು ಕೊಡಲಿಕ್ಕೆ. ಇವತ್ತು 1,65,000 ಬ್ಯಾಕ್ಲಾಗ್ ಹುದ್ದೆಗಳಿತ್ತು ಉತ್ತರ ಪ್ರದೇಶದಲ್ಲಿ. 4 ಸಾರಿ ಮುಖ್ಯಮಂತ್ರಿಯಾಗಿ ಒಂದೇ ಒಂದು ಬ್ಯಾಕ್ಲಾಗ್ ಹುದ್ದೆ ಇಲ್ಲದೆ ಇರಂಗೆ ಭರ್ತಿ ಮಾಡಿದ್ದಾರೆ. ಮತ್ತು ಕಾಂಟ್ರಾಕ್ಟಲ್ಲಿ SC STಗಳು ಒಬ್ಬನೂ ಇರ್ತಿರ್ಲಿಲ್ಲ. 25% ಕಾಂಟ್ರಾಕ್ಟ್ SC STಗಳಿಗೆ, 25% contract OBC minority ಕೊಡಬೇಕಂತೇಳಿ ಅಕ್ಕ ಮಾಯಾವತಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಬೈ ಆರ್ಡರ್ ಮಾಡಿದರು. ಮತ್ತು ಬಹಳ ನಾವು ಗಮನಿಸಬೇಕು, ಉತ್ತರ ಪ್ರದೇಶದಲ್ಲಿ ಅವರು ಅಧಿಕಾರದಲ್ಲಿದ್ದಾಗ ವಿಶೇಷವಾಗಿ ಅಂಬೇಡ್ಕರ್ ಗ್ರಾಮಗಳು ಅಂತ ಮಾಡಿದ್ರು. ಆ ಅಂಬೇಡ್ಕರ್ ಗ್ರಾಮಗಳನ್ನು ಮಾಡಿದಾಗ ಪ್ರತಿ ಹಳ್ಳಿ SC STಗಳು 60% ಇರ್ತಕ್ಕಂಥ ಹಳ್ಳಿಗಳಿಗೆ ಸಿಮೆಂಟ್ ರೋಡ್ ಬಂದಿದ್ದೇ ಆವಾಗ. ಮನೆಗಳು ಇಲ್ಲೆಲ್ಲ 2-2 ಲಕ್ಷ ಕೊಡ್ತಾರೆ, 1,70,000 80,000. ಅಲ್ಲಿ ಸಾರಾಯಿ ಚೋಡೋ 5 ರೂಪಾಯಿ ಬಂದಂಥ ಆ ಕಾಲದಲ್ಲೇ ಒಂದು ಸ್ಕೀಮ್ ತಂದಿದ್ರು. 5 ಲಕ್ಷ, 2.5 ಲಕ್ಷ ಸಬ್ಸಿಡಿ, 2.5 ಲಕ್ಷವನ್ನು ವಿತೌಟ್ ಇಂಟ್ರೆಸ್ಟ್ ಏನು ಕಟ್ಟೋ ಅಂಥದ್ದು. ಆ ರೀತಿ ಇಂಗ್ಲೀಷ್ ಶಾಲೆಗಳನ್ನ ಹಳ್ಳಿಗಳಲ್ಲಿ ತೆರೀತಕ್ಕಂಥ ಒಂದು ಪ್ರಯತ್ನನೂ ಕೂಡ ಅಂಬೇಡ್ಕರ್ ಗ್ರಾಮಗಳಲ್ಲಿ ಮಾಡಿದರು.
ಸರ್, ನೀವು ಹೇಳಿದ್ರಿ
ಕೇಳಿ, ನೀವು SCP TSP ಹಣವನ್ನು ಸಾವಿರಾರು ಕೋಟಿ ಮೀಸಲಾಗಿಟ್ಟು ಅದರಲ್ಲಿ 10% ಕೂಡ SCP TSP ಹಣ ಅಭಿವೃದ್ಧಿಗೆ ಬಳಸಿಲ್ಲ. ಆದರೆ ಜೋಬಲ್ಲಿದೆ ನೋಡಿ ಅಂತ ಅಷ್ಟೇ.
ಇದೆ ನೋಡಿ ಅಂತ, ಜೋಬಲ್ಲಿ ಇದೆ ನೋಡಿ, ನೋಡಿ ಕೊಡೋದು
ಆದರೆ ಬೆಹೆಂಜಿಯವರು ಈ ಸ್ಕೀಮ್ ತಂದಿಲ್ಲ. ಆದರೆ ಈ ಸ್ಕೀಮನ್ನು ಮೀರಿದಂಥ ಕೆಲಸವನ್ನು ಉತ್ತರ ಪ್ರದೇಶದಲ್ಲಿ ಮಾಡಿದರೆ ಯಾವ ಲೆವೆಲ್ಗೆ ಮಾಡಿದೆ ಅಂದರೆ, ಅವ್ರಿಗೆ ಎಷ್ಟು ಕಮಿಟ್ಮೆಂಟ್ ಇತ್ತಂದರೆ ಕಾನ್ಸ್ಟಿಟ್ಯೂಷನ್ ಒಳಗಡೆನೂ ಕೂಡ ರಿಸರ್ವೇಷನ್ ಇನ್ ಪ್ರೈವೇಟ್ ಸೆಕ್ಟರ್ ಇಲ್ಲ.
ಇಂಪ್ಲಿಮೆಂಟ್.
ಆದರೆ ಅಕ್ಕ ಮಾಯಾವತಿ 30% ರಿಸರ್ವೇಷನ್ನ ಖಾಸಗಿ ವಲಯದಲ್ಲೂ ಕೂಡ ಕೊಟ್ಟರು. ಸಿದ್ದರಾಮಯ್ಯನವ್ರಿಗೆ ಆ ಕಮಿಟ್ಮೆಂಟ್ ಎಲ್ಲಿದೆ? ಮಾದೇವಪ್ಪ ಖರ್ಗೆ ಇವ್ರಿಗೆ ಆ ಕಮಿಟ್ಮೆಂಟ್ ಎಲ್ಲಿ ಬರುತ್ತೆ? ಮುನಿಯಪ್ಪ ಅಥವಾ ಪರಮೇಶ್ವರ್ ಅವ್ರಿಗೆ ಆ ಕಮಿಟ್ಮೆಂಟ್ ಎಲ್ಲಿ ಬರುತ್ತೆ?
ನೀವು ಕಮಿಟ್ಮೆಂಟ್ ವಿಚಾರ ಮಾತಾಡೋಕೆ ಬಂದಾಗ ನಾನು ಮತ್ತೊಂದು ಪ್ರಶ್ನೆ, ರೆವಲ್ಯೂಷನ್ಗಳನ್ನು ಮಾಡಿದ್ರು ಮಾಯಾವತಿಯವರು ಅಂತ, ಬಟ್ ಉತ್ತರ ಪ್ರದೇಶದ ಜನ ಕೊಟ್ಟಂಥ ಉತ್ತರ ಏನಿತ್ತು ಅಂತ ನಿಮಗೆ ಗೊತ್ತಾಗಿದೆ ಅಲ್ಲ ಸರ್?
ಇಲ್ಲ, ಅದಕ್ಕೆ ಬಹಳ ದೊಡ್ಡ ಕಾರಣ ಇದೆ. ಬೆಹೆಂಜಿಯವರು ಸೋಲಲಿಕ್ಕೆ ಅಥವಾ ನಮಗೆ ಹಿನ್ನಡೆ ಆಗಲಿಕ್ಕೆ ನಾವು ಗುರುತಿಸಿರ್ತಕ್ಕಂಥ ಮೂರು ಮುಖ್ಯ ಕಾರಣಗಳಿದೆ. ಒಂದು, ಅವರು ಭೂಮಿ ಹಂಚಿದ್ರು. ಆ ಭೂಮಿ ಹಂಚಿದ್ದೆಲ್ಲ ಬಡವರಿಗೆ. ಹಾಗಾಗಿ ಅಲ್ಲಿರತಕ್ಕಂಥ ಜಮೀನ್ದಾರಿ ಜಾತಿಗಳು BSP ವಿರುದ್ಧ ತಿರುಗಿಬಿದ್ರು. ಬಡವರಿಗೆ ಭೂಮಿ ಕೊಟ್ಟರು. ಆ ಭೂಮಿಯನ್ನು ಕೊಟ್ಟ ನಂತರ ಬಡವರು ಕೂಲಿ ಮಾಡೋರ ಸಂಖ್ಯೆ ಕಡಿಮೆ ಆಯಿತು. ಸೊ ಮಾಯಾವತಿ ಅವ್ರಿಗೆ ಅಧಿಕಾರ ಬಂದರೆ ಭೂಮಿ ಕೊಡ್ತಾರೆ ಅಂತ. ಇನ್ನು ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡೋದು, ಲಕ್ಷಾಂತರ SC STಗಳಿಗೆ ಉದ್ಯೋಗ ಕೊಟ್ಟಾಗ students, youths from upper caste, ಮಾಯಾವತಿಯವ್ರು ಗೆದ್ದರು, ಅಧಿಕಾರಕ್ಕೆ ಬಂದರು, ಆದರೆ ನಮಗೆ ಉದ್ಯೋಗ ಕಡಿಮೆ ಸಿಗ್ತಾ ಇದೆ, SC STಗಳಿಗೆ ಜಾಸ್ತಿ ಸಿಗ್ತಾ ಇದೆ. ಯೂತ್ಸು ಅಪ್ಪರ್ ಕಾಸ್ಟ್ ತಿರುಗಿ ಬಿದ್ದರು. ಮೂರನೇದು ಭಾಳ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದರೆ, ಪ್ರೈವೇಟ್ ಸೆಕ್ಟ್ರಲ್ಲಿ ಕೇಂದ್ರ ಸರ್ಕಾರಗಳೇ ರಿಸರ್ವೇಷನ್ ಕೊಡಲಿಕ್ಕೆ ಇವತ್ತಿನವರೆಗೆ ಆಗಿಲ್ಲ. ಆದರೆ ಅಕ್ಕ ಮಾಯಾವತಿ ಉತ್ತರ ಪ್ರದೇಶದಲ್ಲಿ 30% ರಿಸರ್ವೇಷನ್ ಘೋಷಣೆ ಮಾಡಿದ್ರು. ಯಾವಾಗ ರಿಸರ್ವೇಷನನ್ನು ಪ್ರೈವೇಟ್ ಸೆಕ್ಟ್ರಲ್ಲಿ ತಂದರು, ಇಡೀ ಇಂಡಸ್ಟ್ರಿಯಲಿಸ್ಟ್ಗಳು, ಉದ್ಯಮಿಗಳು ಒಂದಾಗ್ಬಿಟ್ರು. ಅದು ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಟಾಟಾ, ಬಿರ್ಲಾ, ಇನ್ಫೋಸಿಸ್, ನಾರಾಯಣ ಮೂರ್ತಿ, ಇವರೆಲ್ಲರೂ ತೀರ್ಮಾನ ಮಾಡಿದ್ದೇನಂತಂದರೆ, ಓಹೋ, ಉತ್ತರ ಪ್ರದೇಶದಲ್ಲಿ ಅಧಿಕಾರಕ್ಕೆ ಬಂದು ಉತ್ತರ ಪ್ರದೇಶದ ಒಳಗಡೆ ಇವರು ರಿಸರ್ವೇಷನ್ ಪ್ರೈವೇಟ್ ಸೆಕ್ಟ್ರಲ್ಲಿ ಕೊಟ್ಟಿದ್ದಾರೆ ಅಂತಂದರೆ, ಒಂದು ವೇಳೆ ನಾಳೆ ಇನ್ನೊಂದು 2-3 ರಾಜ್ಯಗಳಲ್ಲಿ ಗೆದ್ದು ಕೇಂದ್ರದಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ರೆ ಖಂಡಿತವಾಗಲೂ ಇಡೀ ದೇಶದಲ್ಲಿ ಖಾಸಗಿ ವಲಯದಲ್ಲಿ ಮೀಸಲಾತಿ ತರ್ತಾರೆ. ಹಾಗಾಗಿ ಮಾಯಾವತಿಯವರು ಮತ್ತೆ ಗೆಲ್ಲಬಾರ್ದು ಅಂತಕ್ಕಂಥ ಪಿತೂರಿ ಏನಿದೆ ಕಾಂಗ್ರೆಸ್ಗೆ, BJPಗೆ, ಸಮಾಜವಾದಿ ಪಾರ್ಟಿಗೆ ಚುನಾವಣಾ ಖರ್ಚು ವೆಚ್ಚಗಳನ್ನ ಸಾವಿರಾರು ಕೋಟಿಗಳನ್ನ ಕೊಡೋದ್ರ ಮುಖಾಂತರ ಒಂದೇ ನಿರ್ಣಯ ಅಲ್ಲಿ ಯಾರು ಬೇಕಾದರೂ ಗೆಲ್ಲಿ, ಆದರೆ BSPಯನ್ನು ನೀವು ಸೋಲಿಸ್ಬೇಕು.
ಈಗ ಹೆಂಗೆ ಕೌಂಟ್ರ್ ಕೊಡ್ತಾರೆ? BSP ಅನ್ನೋದೊಂದು ಪಕ್ಷ ಇದೆ, ಒಂದು ರಾಷ್ಟ್ರೀಯ ಪಕ್ಷದ ಮಾನ್ಯತೆ ಪಡ್ಕೊಂಡಿದೆ.
ದೇಶದ ಮೂರನೇ ಅತಿ ಹೆಚ್ಚಿನ ವೋಟರ್ಗಳನ್ನು ಹೊಂದಿರತಕ್ಕಂಥ ಒಂದು ರಾಷ್ಟ್ರೀಯ ಪಕ್ಷ, ಒಂದು ಬಹುಜನ ಸಮಾಜದ ಮನಸ್ಥಿತಿಗೆ ಪೂರಕವಾಗಿರ್ತಕ್ಕಂಥ ಪಕ್ಷ. ನಿಮ್ಮ ಕೌಂಟರ್ ಏನು ನಿಮ್ಮ ವಿರೋಧಿಗಳಿಗೆ? ಇನ್ನೂ ಸಸ್ಟೈನ್ ಆಗ್ತೀರಾ, ಅಧಿಕಾರಕ್ಕೆ ಬರ್ತೀರಾ, ಕೇವಲ ಹೋರಾಟ ಮಾಡ್ಕೊಂಡು ರಸ್ತೆಯಲ್ಲೇ ಇರ್ತೀರಾ ಅಂತ BSP ನಾಯಕರುಗಳು, ಕಾರ್ಯಕರ್ತರು?
ಇಲ್ಲ, ಇದು ನಮ್ಮ Baba Saheb Ambedkar political power is the master key ಅಂತ ಹೇಳಿದ್ದಾರೆ. ಅಂದರೆ ಈ ದೇಶದ ಎಲ್ಲ ಸಮಸ್ಯೆಗಳಿಗೆ ನೀವು ಅಧಿಕಾರವನ್ನು ಪಡ್ಕೊಳ್ಳೋದೇ ಉತ್ತರ ಅಂತ. ಅದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ಮಾಧ್ಯಮದ ಮುಖಾಂತರ. ಅಧಿಕಾರ ನಮ್ಮ ಕೈಯಲ್ಲಿದ್ದರೆ ನಿರ್ಣಯಗಳು ಹೆಂಗೆ ಪಾಸ್ ಆಗ್ತವೆ ಅಂತ. ಈ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರ ಕಳೆದ ಚುನಾವಣೆಗೆ ಮೊದಲು EWSಗೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ 10% ಮೀಸಲಾತಿಯನ್ನು ಘೋಷಣೆ ಮಾಡಿದ್ರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಿಗೆ. ಅವ್ರ ಜನಸಂಖ್ಯೆ ಇರೋದೇ 3.5-4%, 10% ರಿಸರ್ವೇಷನ್ ಕೊಟ್ಟಿದ್ದಾರೆ. ಯಾವ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ಕೂಡ ನಮಗೆ ರಿಸರ್ವೇಷನ್ ಬೇಕಂತ ಬೀದಿನಲ್ಲಿ ಹೋರಾಟ ಮಾಡಿಲ್ಲ, ಯಾರಿಗೂ ಮನವಿ ಕೊಟ್ಟಿಲ್ಲ,
ಯಾವುದೇ ಜಾತಿ ಗಣತಿನೂ ಕೂಡ ಕನ್ಸಿಡರ್ ಮಾಡಿಲ್ಲ. 2011 ಬಿಟ್ಟರೆ ಇಲ್ಲಿ ತನಕ ಜಾತಿ ಗಣತಿನೇ ಆಗಿಲ್ಲ.
ಹೌದು, ಆಗಿಲ್ಲ. ಸೊ ಇದು ಯಾವುದನ್ನೂ ಮಾಡಿಲ್ಲ. 2019ರಲ್ಲಿ ಕೊನೆಯ ಅಧಿವೇಶನದಲ್ಲಿ ಕೊನೆ 2 ದಿನದಲ್ಲಿ ಅದನ್ನು ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡು ಅದನ್ನು ಲೋಕಸಭೆ, ರಾಜ್ಯಸಭೆಯಲ್ಲಿ ಮಂಡಿಸಿ ಕೇವಲ 72 ಗಂಟೆ ಒಳಗಡೆ ಅದು ಕಾಯ್ದೆಯಾಗಿ ಹೊರಬಂತು. ಅಂದರೆ ಯಾವುದೇ ಹೋರಾಟನೂ ಇಲ್ಲ, ಯಾವುದೇ ಮನವಿ ಪತ್ರನೂ ಇಲ್ಲ, ಯಾವುದೇ ಚರ್ಚೆನೂ ಇಲ್ಲ, ಎಲ್ಲವನ್ನ ಪಡ್ಕೊಂಡಿರ್ತಕ್ಕಂಥ ಸಮಾಜ ಇವತ್ತು ಈ ದೇಶದ ಆಸ್ತಿ, ಸಂಪತ್ತು, ಇಂಡಸ್ಟ್ರಿ, ಹಣ ಎಲ್ಲವೂ ಆ ಸಮುದಾಯಗಳ ಕೈಲಿದೆ. IAS, IPSಗಳನ್ನ ತಗೊಳ್ಳಿ, ಇಡೀ ರಾಜ್ಯದ ಆಡಳಿತ ತಗೊಳ್ಳಿ, ಎಲ್ಲವೂ 60-70% ಇರ್ತಕ್ಕಂಥ ಜನರ ಕೈಗೆ 10% ರಿಸರ್ವೇಷನನ್ನು ಕೇವಲ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಅವ್ರ ಮಾನದಂಡ ಏನು? 8 ಲಕ್ಷ ಆದಾಯ ಇರ್ತಕ್ಕಂಥ ಕುಟುಂಬವನ್ನು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥದ್ದು ಅಂತ ಹೇಳ್ತಾರೆ ವಾರ್ಷಿಕವಾಗಿ. ಅಂದರೆ ತಿಂಗಳಿಗೆ 60,000ಕ್ಕಿಂತ ಹೆಚ್ಚು ಆದಾಯ ಇರ್ತಕ್ಕಂಥ ಕುಟುಂಬ ಅದು ಹಿಂದುಳಿದ ವರ್ಗ ಅಂತ, ಅಥವಾ ಏನು ಆರ್ಥಿಕವಾಗಿ ಹಿಂದುಳಿದವರು ಅಂತ ಪರಿಗಣಿಸ್ತಾರೆ. ಆ ಮಾನದಂಡ ಎಷ್ಟು ವಿಕೃತವಾಗಿದೆ ಅಂತಂದರೆ SC STಗಳಿಗೆ 2.5 ಲಕ್ಷ ಅಂತೆ. 2.5 ಲಕ್ಷ ಇರ್ತಕ್ಕಂಥವನು ಆರ್ಥಿಕ ರಿಸರ್ವಿಂದ ಆಚೆ ಆತನಿಗೆ ಯಾವುದೇ 2.5 ಲಕ್ಷಕ್ಕಿಂತ ಹೆಚ್ಚಿರೋನು ಅವನು ಯಾವುದೇ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಅರ್ಹನಲ್ಲ ಅಂತ ಹೇಳುತ್ತೆ.
ಜಾಸ್ತಿ ತಗೊಂಡ್ರಿ ಹೇಳಿ, ಸಾಮಾಜಿಕವಾಗಿ ನೋವುಂಟು, ಅವಮಾನ ಉಂಟು.
ಈ OBCಗಳಿಗೆ 4ರಿಂದ 5 ಲಕ್ಷದ ಮೇಲೆ ಕ್ರಾಸ್ ಮಾಡಿದ್ರೆ ಆತನ ಆರ್ಥಿಕವಾಗಿ ಅವನು ಮುಂದುವರೆದಿದ್ದಾನೆ ಅಂತ ಪರಿಗಣಿಸುತ್ತೆ. ಆದರೆ ಈ 15% ಏನು 10% ಮೀಸಲಾತಿ ಕೊಟ್ಟಿರೋ ಯಾರಿಗೆ? 8 ಲಕ್ಷ ಆದಾಯ ಹೆಚ್ಚಿರ್ತಕ್ಕಂಥ ಮೇಲ್ವರ್ಗಗಳಿಗೆ.
ಅಂದರೆ ಈ ದೇಶದಲ್ಲಿ ಶ್ರೀಮಂತರಿಗೂ ಮೀಸಲಾತಿ ಇದೆ.
ಹೌದು, ಖಂಡಿತವಾಗಿ ಇವತ್ತು ಮೀಸಲಾತಿಯನ್ನು ಪಡೆದಿರತಕ್ಕಂಥ ಯಾವುದೇ ಜಾತಿ, ಯಾವುದೇ ವರ್ಗ ಇಂಡಿಯಾದಲ್ಲಿ ಇಲ್ಲ. ಸೊ ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಬಾಬಾ ಸಾಹೇಬ್ ಅವತ್ತೇ ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ರು, political power is the master key, ಅದನ್ನು ನೀವು ಪಡ್ಕೊಳ್ಬೇಕು ಅಂತ. ಸೊ ಆ ಪೊಲಿಟಿಕಲ್ ಪವರನ್ನು ಥ್ರೂ BSP ಇವರು ಪಡ್ಕೊಳ್ತಾರೆ ಅಂತಕ್ಕಂಥ ಭಯ ಉಂಟಾಗಿರೋದ್ರಿಂದ ಇಡೀ ಚುನಾವಣೆ ವ್ಯವಸ್ಥೆಯನ್ನು ಇವತ್ತು ಹಣದ ಮೂಲಕ, ಜಾತಿಯ ಮುಖಾಂತರ, ಮಾಧ್ಯಮಗಳನ್ನು BSP ವಿರುದ್ಧ ಬಳಸೋದ್ರ ಮುಖಾಂತರ ಇವತ್ತು BSPಗೆ ಹಿನ್ನಡೆ ಹಂಗೆ ಆಗೋ ರೀತಿಯಲ್ಲಿ ಮಾಡಿದ್ದಾರೆ.
ರಾಜ್ಯದಲ್ಲಿ BSPಯ ಈ ರೀತಿಯ ಹೀನಾಯ ಪರ್ಫಾರ್ಮೆನ್ಸ್ಗೆ ರಾಜ್ಯದ ದಲಿತ ಸಮುದಾಯದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕೆಲವೊಂದು ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಕಾರಣ ಅಂತ ಹೇಳ್ತಾರೆ, ನಿಜನಾ?
ಇದು ಕಾಂಗ್ರೆಸ್ಸು ಮೇಜರ್ ಕಾರಣ ನನಗೆ ಗೊತ್ತಿದೆ. ಯಾಕೆ ಅಂತಂದರೆ ನೋಡಿ, ಕಳೆದ ವಿಧಾನಸಭಾ ಚುನಾವಣೆ ಮತ್ತು ಈ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳನ್ನು ಮಾನ್ಯ HC ಮಹಾದೇವಪ್ಪನವರು, ಮಾನ್ಯ ಸಿದ್ದರಾಮಯ್ಯನವರು ಸಭೆಗಳನ್ನು ಮಾಡಿ ಆ ಸಭೆಗಳಿಗೆ ಹಣವನ್ನು ಕೊಟ್ಟು ಪ್ರತಿಯೊಬ್ಬ ದಲಿತ ಸಂಘಟನೆಯ ಕಾರ್ಯಕರ್ತನನ್ನೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಪರ್ಚೇಸ್ ಮಾಡಿದ್ದಾರೆ, ಪರಿವರ್ತನೆ ಮಾಡಿದ್ದಾರೆ. ಯಾವ ಲೆವೆಲ್ಗೆ ಅಂದರೆ, ದೇವನೂರು ಮಹದೇವರಂಥ ಒಬ್ಬ ಮೇರು ಸಾಹಿತಿ ಮಹದೇವಪ್ಪನವರ ಪುತ್ರ ಸುನಿಲ್ ಬೋಸ್ ಪರವಾಗಿ ಪ್ರಚಾರಕ್ಕೆ ಹೋಗ್ತಾರೆ. ಮಾವಳ್ಳಿ ಶಂಕರ್ ಅಂತಹ ಒಬ್ಬ ಹೋರಾಟಗಾರ ಚಾಮರಾಜನಗರಕ್ಕೆ ಬಂದು ಕ್ಯಾನ್ವಾಸ್ ಮಾಡ್ತಾರೆ. ಅಂದರೆ it is ಎಲ್ಲ ದಲಿತ ಸಂಘಟನೆಗಳನ್ನು ಯಾವ ಪ್ರಲೋಭನೆ ಒಡ್ಡಿದ್ರು, ನಿಮ್ಮನ್ನು MLC ಮಾಡ್ತೀವ ಅಂದ್ರೆ, ನಿಮಗೆ ದುಡ್ಡು ಕೊಡ್ತೀವಿ ಅಂದ್ರೆ ಅದನ್ನು ನಾನು ಹೇಳಕ್ಕೆ ಬರಲ್ಲ. ಆದರೆ ಆ ಎಲ್ಲ ಸಂಘಟನೆಗಳ ನಾಯಕರನ್ನು ಕಾಂಗ್ರೆಸ್ ಕಾರ್ಯಕರ್ತರನ್ನಾಗಿ ಮಾಡ್ಕೊಂಡಂಥ ಉದಾಹರಣೆ ನಮ್ಮ ಕೈಲಿದೆ. ಅಂದರೆ
ಕಾರ್ಯಕರ್ತರ ರೀತಿ
ಬಳಸ್ಕೊಂಡಿದ್ದಾರೆ. ಖಂಡಿತ ಖಂಡಿತ ನಾನು ಓಪನ್ ಚಾಲೆಂಜ್.
ತುಂಬ ಸೀರಿಯಸ್ ವಿಚಾರಗಳನ್ನು ಚರ್ಚೆ ಮಾಡ್ತಿದ್ರ, ರೆಕಾರ್ಡ್ ಆಗ್ತಾ ಇದೆ.
ಸೀರಿಯಸ್ ಚಾಲೆಂಜು ನನ್ನ ಸನ್ಮಾನ್ಯ ದೇವನೂರು ಮಹಾದೇವ ಅವರು ಬಂದು ಗುಂಡ್ಲುಪೇಟೆನಲ್ಲಿ ಸುನಿಲ್ ಬೋಸ್ ಪರವಾಗಿ ಅವರು ಪ್ರಚಾರ ಮಾಡಿರ್ತಕ್ಕಂಥದ್ದಕ್ಕೆ ಆಧಾರ ಇದೆ. ಮಾವಳ್ಳಿ ಶಂಕರ್ ಅನ್ನೋರು ಇಂದುಧರ ಹೊನ್ನಾಪುರ ಅವರು ಬಂದು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿರೋದಕ್ಕೆ ನನ್ನ ಹತ್ರ ಆಧಾರಗಳಿದೆ. ಸೊ ಇದರ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ಯಾವ ಆಮಿಷಗಳನ್ನು ಒಡ್ಡಿದ್ರು ಗೊತ್ತಿಲ್ಲ ನನಗೆ.
ಇಲ್ಲ, ಈ ಡೆಮೊಕ್ರೆಟಿಕ್ ಕಂಟ್ರಿ ಒಳಗಡೆ ಅವ್ರಿಗೆ ಯಾವ ಪಕ್ಷ ಬೇಕು, ಯಾವ ವ್ಯಕ್ತಿ ಬೇಕು, ಯಾವ ವ್ಯಕ್ತಿಗಳು ಬೇಕು, ಅವ್ರ ಪರವಾಗಿ ಪ್ರಚಾರ ಮಾಡಲಿಕ್ಕೆ, ಓಟ್ ಹಾಕ್ಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವಕಾಶ ಕೊಟ್ಟಿದ್ದಾರೆ.
ಆದರೆ
ನೀವು ಯಾಕೆ ಕಾಂಗ್ರೆಸ್ ಪರವಾಗಿ ಪ್ರಚಾರಕ್ಕೆ ಹೋಗ್ಬಾರ್ದು, ಮತ್ತೊಂದು ಪರವಾಗಿ ಹೋಗ್ಬೇಕಂತ ನೀವು ಯಾರು ಡಿಸೈಡ್ ಮಾಡಲಿಕ್ಕೆ ಅಂತೇಳಿ ಸಾಹಿತಿಗಳನ್ನ?
ನೋ, ಸಾಹಿತಿಗಳು ಸಮಾಜದ ಮೇಲೆ ಪ್ರಭಾವ ಬೀರ್ತಾರೆ. ಯಾವ ಪಕ್ಷದ ಮೇಲೆ ಓಟ್ ಹಾಕಬೇಕು, ಯಾವ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತೇಳಿ ಸಮಾಜ ತೀರ್ಮಾನ ಮಾಡುತ್ತೆ. ಅದಕ್ಕೆ ಪೊಲಿಟಿಕಲ್ ಪಾರ್ಟಿಗಳ ಲೀಡರ್ಸ್ಗಳಿದ್ದಾರೆ ತಮ್ಮ ಅಜೆಂಡಾ ಏನಂತ ಜನರ ಹತ್ರ ಹೇಳೋಕ್ಕೆ. ಓಕೆ, ನೀವು ಯಾಕೆ ದಲಿತರ ಕಾಲೋನಿಗಳಿಗೋಗಿ ದಲಿತರನ್ನ ದಿಕ್ ತಪ್ಪಿಸ್ತೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಂತ ಹೇಳ್ತೀರಿ, ಅಂಬೇಡ್ಕರ್ ವಾದಿಗಳಂತ ಹೇಳ್ತೀರಿ, ನಾವು ಈ ದೇಶದಲ್ಲಿ ಸಂವಿಧಾನದ ಜಾರಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀರಿ. ಸಂವಿಧಾನವನ್ನು ಜಾರಿ ಮಾಡಿದರೆ ಕಾಂಗ್ರೆಸ್, ನಾವ್ಯಾಕೆ ಹೋರಾಟ ಮಾಡಬೇಕಾಗಿತ್ತು? ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರುಗಳಿಗೆ ಕಾಂಗ್ರೆಸ್, BJP, JDS ಅಂತ ಪಕ್ಷಗಳು ತಲುಪಿಸಿದ್ರೆ ನಾವ್ಯಾಕೆ ಇವತ್ತಿಗೂ ಕೂಡ ನಾವು ದುರ್ಬಲರಾಗಿದ್ದೀವಿ? ನಮಗಿನ್ನೂ ಮೀಸಲಾತಿಯನ್ನು ಕೊಡಿ, ನಮಗಿನ್ನೂ ಸವಲತ್ತುಗಳನ್ನ ಕೊಡಿ, ನಮ್ಗೆ ಮನೆ ಕಟ್ಟಿಕೊಡಿ, ನಮಗೆ ರಸ್ತೆ ಮಾಡಿಕೊಡಿ, ನಮ್ಮ ಮೇಲೆ ಇನ್ನೂ ಅಸ್ಪೃಶ್ಯತೆ ಆಚರಣೆ ನಡೀತಾ ಇದೆ, ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ, ನೀವು ತಡೀರಿ ಅಂತ ನಾವ್ಯಾಕೆ ಕೇಳಬೇಕಾಗಿತ್ತು? ಸೊ ಸಂವಿಧಾನವನ್ನು ಕಾಂಗ್ರೆಸ್, BJP, Janata Dal ಎಲ್ಲ ಪಕ್ಷಗಳು ಫೇಲ್ಯೂರ್ ಮಾಡಿವೆ.
ಸರ್, ನೀವು ಹೇಳ್ತಿರ್ತಕ್ಕಂಥ ಈ ಸೂಕ್ಷ್ಮ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಮತ್ತೆ ಬದಲಾವಣೆ ತರ್ತಕ್ಕಂಥ ಮಾನಸಿಕ ಸಾಮರ್ಥ್ಯ ಈ ತಳಮಟ್ಟದ ಸಮುದಾಯಗಳಿಗೆ ಬಂದಿದೆಯಾ ಅಂತ ಅನ್ಸುತ್ತಾ ನಿಮ್ಗೆ?
ನೋಡಿ, ಭಾಳ ಇದು ಗಂಭೀರವಾದಂಥ ವಿಚಾರ ಮತ್ತು ಆಶಾಭಾವನೆ ಇಟ್ಕೊಳ್ಬೋದಾದಂಥ ವಿಚಾರ ಅಂತಂದರೆ, ಇವತ್ತು ಲಿಟ್ರಸಿ ರೇಟ್ ಜಾಸ್ತಿ ಆಗಿದೆ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗಿದೆ. ಮತ್ತು ನೋಡಿ, ಈಗ ನಮ್ಮ ಹಿರಿಯ ನಾಯಕರು, ದಲಿತ ಸಂಘಟನೆಗಳ ಹಿರಿಯ ನಾಯಕರು ಕಳೆದ 2 ಚುನಾವಣೆಗಳಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದರು. ಹಾಗೆ ಭ್ರಮನಿರಸನ ಆಗಿದೆ. ಈಗ SCP TSP ಹಣ, ಹೌದು, SCP TSP ಹಣ ದುರ್ಬಳಕೆ ಆಗಿರ್ಬೋದು, ಅಥವಾ ಈ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥ ಜಾತಿ ತಾರತಮ್ಯಗಳು, ಅಧಿಕಾರಿಗಳನ್ನ ನಿಯುಕ್ತಿ ಮಾಡುವಾಗ ನಡೀತಾ ಇರ್ತಕ್ಕಂಥ ತಾರತಮ್ಯಗಳು, ಇದೆಲ್ಲವೂ ಕೂಡ ಯಾವ ದಲಿತ ಸಂಘಟನೆಗಳು ಈ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕಂತ ಹೋರಾಟ ಮಾಡಿದ್ರು ಅವರಿಗೆ ಭ್ರಮ ನಿರಸನ ಆಗಿದೆ. ನನಗೆ ಗೊತ್ತಿದೆ, ಇವತ್ತಲ್ಲ ನಾಳೆ ಆ ಎಲ್ಲ ಹಿರಿಯರು, ಅವರೆಲ್ಲ ಬುದ್ಧಿಜೀವಿಗಳು, ಅವರೆಲ್ಲರೂ ಶ್ರಮ ಇದೆ ಈ ಸಮಾಜವನ್ನು ಜಾಗೃತಿಗೊಳಿಸೋದ್ರಲ್ಲಿ. ನಾನು ಅವ್ರನ್ನ ಯಾವ ಕಾರಣಕ್ಕೂ ಟೀಕೆ ಮಾಡೋಕ್ಕೋಗಲ್ಲ, ವಿಮರ್ಶೆ ಮಾಡೋಕ್ಕೋಗಲ್ಲ. ಆದರೆ
BSPಗೆ ಈಗ ಕಾಂಗ್ರೆಸ್ಸು, JDS, BJPಗೆ ಹೊರತಾಗಿ BSP ಪಕ್ಷಕ್ಕೆ ನಾವು ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಗೆಲ್ತಕ್ಕಂಥ ವ್ಯಕ್ತಿಗಳನ್ನು ಸೋಲಿಸ್ತಕ್ಕಂಥ ಕೆಪಾಸಿಟಿ ಅಂತೂ BSPಗೆ ಇತ್ತು, ಈಗಲೂ ಇದೆ. ಬಟ್ ಜನ BSPಗೆ ವೋಟ್ ಹಾಕ್ಲಿಕ್ಕೆ ರೆಡಿ ಇದ್ದಾರೆ. ಬಟ್ ಯಾರು ಲೀಡರ್ಶಿಪ್ಪಲ್ಲಿ ಹೋಗ್ಬೇಕು ಅನ್ನೋದೇ ಡೌಟ್ ಸರ್ ಅಂತ.
ಅಲ್ಲ, ಈಗ ಪ್ರಸ್ತುತ ಸನ್ನಿವೇಶವನ್ನು ಹೇಳೋದಾದರೆ, ಈಗ ಏನು ನಾನು ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷನಾಗಿದ್ದೀನಿ. ಈ ಇವತ್ತಿನ ಸಂದರ್ಭದಲ್ಲಿ 50+ ಇರ್ತಕ್ಕಂಥ ಎಲ್ಲ ರಾಜ್ಯ ನಾಯಕರು ಕೂಡ ಒಂದು ರೀತಿ ಇಲ್ಲ ಪಕ್ಷದಿಂದ ಹೊರಗಡೆ ಹೋಗಿದ್ದಾರೆ, ಇಲ್ಲ ನಿವೃತ್ತರಾಗಿದ್ದಾರೆ. ಈಗ ಅತ್ಯಂತ ಯುವ ಯಂಗ್ ಬ್ಲಡ್ ಅಂತ ನಾವೇನು ಕರಿತೀವಿ ಅಂಥ ಒಂದು ಸಮೂಹಕ್ಕೆ ಇವತ್ತು BSPಯ ರಾಜ್ಯ ನಾಯಕತ್ವ ವರ್ಗಾವಣೆ ಆಗಿದೆ. ಮತ್ತು ಹರ ಮಹೇಶ್ ಅಂತ ಒಬ್ಬ ಹೋರಾಟಗಾರ, ಗಾಯಕ ಮತ್ತು ಚಿಂತಕ, ಅವರನ್ನು ಸ್ಟೇಟ್ ಕೋಆರ್ಡಿನೇಟರ್ ಆಗಿ ಈಗ ನೇಮಕ ಮಾಡಿದ್ದಾರೆ. ಗಂಗಾಧರ್ ಬಹುಜನ್ ಅಂತಕ್ಕಂಥ ಒಬ್ಬ ಯುವ ಹೋರಾಟಗಾರ ಮತ್ತು ಪಕ್ಷದ ಅತ್ಯಂತ ನಿಷ್ಠಾವಂತ ಸಂಘಟಕ, ಅವರು ಈಗ ಪಕ್ಷದ ಕೋಆರ್ಡಿನೇಟರ್ ಆಗಿದ್ದಾರೆ. JNUನಲ್ಲಿ ಓದ್ಕೊಂಡು ಬಂದಿರತಕ್ಕಂಥ ಅಶೋಕ್ ಚಕ್ರವರ್ತಿ ಅಂತ ಹೇಳಿ ಬೆಂಗಳೂರಿನ ಒಬ್ಬ ಯುವಕನನ್ನು ರಾಜ್ಯ ಸಂಯೋಜಕರಾಗಿ ನೇಮಕ ಮಾಡಿದ್ದಾರೆ. ಈಗ ನಾನು ಪ್ರೆಸಿಡೆಂಟ್ ಇದ್ದೀನಿ. ನನ್ನ ಜೊತೆಯಲ್ಲಿ ಜಾಕೀರ್ ಹುಸೇನ್ ಅಂತೇಳಿ 30 ವರ್ಷಗಳಿಂದ ನಿರಂತರವಾಗಿ ಪಕ್ಷದ ಅಲ್ಲಿ ಕಾರ್ಯಕರ್ತರಾಗಿ ದುಡಿದಿರ್ತಕ್ಕಂಥದ್ದು, ಮೀಸಲು ಕ್ಷೇತ್ರದಲ್ಲಿದ್ದು ಚುನಾವಣೆಗೆ ನಿಲ್ಲಿಕ್ಕೆ ಅವಕಾಶನೇ ಇಲ್ಲದೇ ಇದ್ರೂ ಕೂಡ ನಿರಂತರವಾಗಿ ಅತ್ಯಂತ ನಿಷ್ಠೆಯಿಂದ ಪಕ್ಷಕ್ಕೆ ದುಡಿದಿರ್ತಕ್ಕಂಥ ಜಾಕೀರ್ ಹುಸೇನ್ ಉಪಾಧ್ಯಕ್ಷರಾಗಿದ್ದಾರೆ. ಇನ್ನು ಅನೇಕ ನಾಯಕತ್ವ, ಯುವ ನಾಯಕತ್ವ ಪಕ್ಷದ ಒಳಗಡೆ ಬರ್ತಾ ಇದೆ. ಬಹುಶಃ ನಾನು ಅನ್ಕೋತೀನಿ, ಮುಂದಿನ ದಿನಗಳಲ್ಲಿ ಯಾರ್ಯಾರು ಕಾಂಗ್ರೆಸ್ನಿಂದ ಭ್ರಮನಿರಸನ ಆಗಿದ್ದಾರೆ, JDS BJPಯಿಂದ ಭ್ರಮನಿರಸನ ಆಗಿದೆ, ಒಳಗಾಗಿದ್ದಾರೆ, ಹೋರಾಟಗಾರರಾಗಿರ್ಬೋದು, ಅವ್ರನ್ನೆಲ್ಲ ನಾವು ಸಂಪರ್ಕ ಮಾಡ್ತೀವಿ. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಾವೇನಾದರೂ ರಾಜಕೀಯವನ್ನು ಮಾಡಬೇಕನ್ನೋದಾದರೆ, ರಾಜಕಾರಣ ಅಧಿಕಾರವನ್ನು ಪಡ್ಕೊಳ್ಬೇಕಂದ್ರೆ BSP ಅನಿವಾರ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು BSPಯ ರಾಜ್ಯದ ನೂತನ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿರವರ ಮಾತು. ಸಂಘಟನೆಗಳು, ಚಳುವಳಿಗಳು ಮತ್ತು ಪ್ರಗತಿಪರ ನಿಲುವುಗಳು ಬೇರೆ ಪಕ್ಷಗಳಿಗೆ ಮಾರ್ಕೆಟಿಂಗ್ ಆಗ್ತಾ ಇದೆ. ಅವರಲ್ಲಿರ್ತಕ್ಕಂಥ ತತ್ವ ಸಿದ್ಧಾಂತಗಳನ್ನು ಸಮಾಜದ ಜಾಗೃತಿಗೆ ಬಳಸೋ ಬದಲಾಗಿ ಪಕ್ಷದ ಗೆಲುವಿಗಾಗಿ ದುಡಿತಾ ಇದ್ದಾರೆ. ಇದು ನಮ್ಮ ದಲಿತ ಸಮುದಾಯಕ್ಕೆ ಅಂಟಿರ್ತಕ್ಕಂಥ ಕಳಂಕ ಮುಂದಿನ ಫ್ಯೂಚರ್ನಲ್ಲಿ, ಭವಿಷ್ಯದಲ್ಲಿ ಈ ದೇಶದಲ್ಲಿ ಯಾವ ರೀತಿಯ ಬದಲಾವಣೆಗಳಾಗ್ತಿದೆ, ತುಳಿತಕ್ಕೆ ಒಳಗಾದವರಿಗೆ ಯಾವ ರೀತಿ ಹಾಡು ಹಗರಿನಲ್ಲಿ ಅನ್ಯಾಯ ಮೋಸವನ್ನು ಮಾಡ್ತಿದ್ದಾರೆ, ಇದೆಲ್ಲವೂ ಕೂಡ ಜಾಗೃತ ಆಗ್ತಿದೆ. ಅಲ್ಟಿಮೇಟ್ಲಿ ಒಂದು ಬದಲಾವಣೆ ಬರಲಿಕ್ಕೆ ಒಂದು ಪ್ರಬಲವಾಗಿ ನಾವು ನಂಬಿರ್ತಕ್ಕಂಥ ಅಂಶ ಅಂದರೆ ನಮ್ಮ ಸಮುದಾಯ ವಿದ್ಯಾವಂತರಾಗಿದ್ದಾರೆ. ಸೊ ವಿದ್ಯಾವಂತರನ್ನ ನಾವು ಕನ್ವಿನ್ಸ್ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ. ಭವಿಷ್ಯದಲ್ಲಿ ದಲಿತರಿಗೆ BSPಯೇ ಅನಿವಾರ್ಯ ಆಗುತ್ತೆ. ಆ ದಿನಗಳು ದೂರ ಇಲ್ಲ, ಹತ್ತಿರ ಇದೆ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ. ಅಲ್ಟಿಮೇಟ್ಲಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಳ ಮೀಸಲಾತಿಯ ಕಿಚ್ಚು ಈಗ ದಲಿತ ಸಮುದಾಯದಲ್ಲಿ ಎರಡು ರೀತಿಯ ಹೋರಾಟಕ್ಕೆ ನಾಂದಿಯನ್ನು ಆಡಿದೆ. ಇದನ್ನು ದಲಿತ ಸಮುದಾಯದ ರಾಷ್ಟ್ರೀಯ ನಾಯಕರು ಎಷ್ಟರ ಮಟ್ಟಕ್ಕೆ ಡೈಜೆಸ್ಟ್ ಮಾಡ್ಕೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.